ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಮಾನ್ಯ ಅಧ್ಯಕ್ಷರೇ, ನಿಮಗೆ ಧನ್ಯವಾದಗಳು ಸಮರ್ಪಣೆ ಮಾಡ್ತೇನೆ. ಧರ್ಮಸ್ಥಳದ ಬಗ್ಗೆ ಬಹಳಷ್ಟು ದಿನಗಳಿಂದ ನಾವು ನೋವನ್ನ ಅನುಭವಿಸ್ತಾ ಇದ್ದೀವಿ. ನಾನು ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಹಿಂದೂನು ಕೂಡ ಇದ್ರ ಬಗ್ಗೆ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಸಚಿವರು, ಗೃಹ ಸಚಿವರು ಉತ್ತರ ಕೊಟ್ಟಂತ ಸಂದರ್ಭವನ್ನ ಗಮನದಲ್ಲಿ ಇಟ್ಕೊಂಡ್ರೆ ಎಲ್ಲ ಒಂದ್ ಕಡೆ ಬಹಳ ನೋವು ತರುತ್ತೆ ನಮಗೆ. ಯಾವುದಕ್ಕೆ ಸರಿಯಾದಂತ ರೀತಿಯೊಳಗಡೆ ಈ ರಾಜ್ಯದ ಜನಕ್ಕೆ ಒಂದು ಮೆಸೇಜ್ ಅನ್ನು ತಲುಪಿಸ್ಬೇಕಾಗಿತ್ತು, ಅದನ್ನು ತಲುಪಿಸಿಲ್ಲ ಅಂತೇಳಿ ನಾನಂತೂ ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ಅವರು ಎಸ್ ಐ ಟಿ ಬಗ್ಗೆ ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಎಸ್ ಐ ಟಿನ ಯಾರು ವಿರೋಧ ನಾವು ಮಾಡಲೇ ಇಲ್ಲ ಮೊದಲಿಂದನೂ. ಅದ್ರ ಬಗ್ಗೆ ನಾವು ಯಾವತ್ತೂ ಕೂಡ ಸಹಾನುಭೂತಿಯಿಂದ, ಯಾಕೆಂದ್ರೆ ಹದಿನೆಂಟು ಇಪ್ಪತ್ತು ದಿನಗಳ ಕಾಲ ನಾವು ಅದ್ರ ಬಗ್ಗೆ ನಾವು ಮಾತು ಆಡಿಲ್ಲ. ನಾವು ಮೊನ್ನೆಯಿಂದ ಮಾತಾಡ್ಲಿಕ್ಕೆ ಶುರು ಮಾಡಿದ್ದೇವೆ. ನಾವು ಮೊನ್ನೆಯಿಂದ ಮಾತಾಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ಪರಿಸ್ಥಿತಿ ಏನು ವ್ಯತ್ಯಾಸ ಆಗ್ತಿದೆ ಅಂತ ಹೇಳಿದ್ರೆ, ನೀವು ರಾಜಕಾರಣ ಮಾಡ್ತಾ ಇದ್ದೀರಿ ಅಂತ ಹೇಳಿ. ನಾವು ರಾಜಕಾರಣ ಮಾಡೋಕ್ಕೋಸ್ಕರ ಬದುಕಿರೋರಲ್ಲ ನಾವು. ಅಲ್ಲಲ್ಲ, ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ. ನಾವು ಅದಕ್ಕೋಸ್ಕರ ಬದುಕಿಲ್ಲ ಸರ್. ನಾವು ನಮಗೆ ಸತ್ಯ ಸಂಗತಿ ಬೇಕು, ಬೇಕಾಗಿರುವಂತ ಸರಿಯಾದಂತ ಮಾಹಿತಿಗಳು ಮತ್ತೆ ರಾಜ್ಯದ ಜನಕ್ಕೆ ಬೇಕಾಗಿರುವಂತ ಒಳ್ಳೆಯ ಸಂಗತಿಗಳನ್ನು ನೀವು ಹೇಳ್ತೀರಂತ ನಾವು ಭಾವಿಸಿದ್ವಿ. ಪರಮೇಶ್ವರ್ ಅವರ ಮೂರನೇ ಕಣ್ಣು ತೆರೆಯತ್ತೆ ಅಂತ ನಾವು ಭಾವಿಸಿದ್ವಿ. ಯಾಕೆ ಅಂತ ಹೇಳಿದ್ರೆ, ಎಸ್ ಐ ಟಿ ಇಲ್ಲಿ ಇಡೀ ರಾಜ್ಯದ ಕಡೆ ವಾತಾವರಣ ಹಾಳು ಮಾಡ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ನಿಮಗೆ ಅವಶ್ಯಕತೆ ಇಲ್ಲ, ಅದನ್ನ ಏನಾದ್ರು ಮಾಡ್ಕೊಳ್ಳಿ. ಆದ್ರೆ ಎಸ್ ಐ ಟಿ ತನಿಖೆ ನಡೀತಾ ಇರೋಂಥ ಈ ಒಂದು ಸಂದರ್ಭದೊಳಗಡೆ ಇಡೀ ರಾಜ್ಯದಲ್ಲಿರುವಂತ ಪ್ರತಿಯೊಬ್ಬ ಹಿಂದುವಿನ ಭಾವನೆಗೆ ಧಕ್ಕೆ ತರ್ತಿರುವಂತ ವ್ಯಕ್ತಿಗಳ ಬಗ್ಗೆ ನೀವೇನ್ ಹೇಳ್ತಾ ಇದ್ದೀರಿ? ಸರ್ಕಾರ ಏನು ಹೇಳಲೇ ಇಲ್ಲ. ಇದ್ರ ಬಗ್ಗೆ ನಮ್ದಿರುವಂಥದ್ದು. ಯಾಕೆಂದ್ರೆ ಒಂದು ಮಾತು ಹೇಳಿದ್ರು, ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಪಾಕಿಸ್ತಾನದ ಬಗ್ಗೆ ಚರ್ಚೆ ಮಾಡಿದಾಗ ಪಾಕಿಸ್ತಾನದಂತ ಬೇರೆ ಬೇರೆ ರೀತಿಯ ಬೇರೆ ಬೇರೆ ದೇಶಗಳಲ್ಲಿ ಒಂದ್ ನಿಮಿಷ ತಡಿಯೋಣ. ಏ ನಿಮ್ ಬಗ್ಗೆ ನಾ ಮಾತಾ
ಏ ಇವತ್ತು ಯಾಕ್ರಿ ನಿಮ್ದು ಎಂಟ್ರಿದಾರನ್ರಿ?
ಏ ಕೂತ್ಕೊಳ್ರಿ, ಕೂತ್ಕೊಳ್ರಿ,
ಜಮೀರ್,
ಅವ್ರ ವಿರೋಧಿಗಳು
ಕೂತ್ಕೊಳ್ರಿ, ಕೆಳಗೆ
ಜಮೀರ್ ಅವ್ರೆ,
ಪದೇ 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 ಅದ್ ಬಿಟ್ಟು ಬೇರೆ ಬರಲ್ಲ ನಿಮ್ಗೆ.
ಕೂತ್ಕೊಳ್ರಿ.
ಜಮೀರ್,
ಬೇರೆ ವಿಚಾರ ಮಾತಾಡಿ.
ಈ ಸದನ
ಬರೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ
ಜಮೀರ್ ಅವ್ರೆ,
ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ.
ಪಾಕಿಸ್ತಾನ ಬಿಟ್ಟು ಏನ್ ಬರಲ್ಲ. ನಮ್ ವಿರೋ ನಮ್ ಕೇಳ್ಸಕ್ಕಾಗಲ್ಲ ರೀ.
ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ.
ಪಾಕಿಸ್ತಾನ ನಮ್ ವಿರೋಧಿ ಕೇಳ್ಸಕ್ಕಾಗಲ್ಲ.
ಜಮೀರ್ ಅವರೇ, ಈಗ ನೀವು ಅರ್ಥ ಮಾಡಿಕೊಳ್ಳಿ ಗುರುರಾಜ್,
ಮತ್ತೆ ಬರೇ ಪಾಕಿಸ್ತಾನ.
ಅಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ.
ಗುರು ನೋಡಿ
ಧರ್ಮಸ್ಥಳದಾಗ ರಾಜಕಾರಣ ಮಾಡೋದು ಬೇಡ. ಆ ದೇಶದ ಬಗ್ಗೆ ಹೆಸರೆತ್ತ ತಪ್ಪು.
ಮಾನ್ಯ ಅಧ್ಯಕ್ಷರೇ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ.
ಕೋನ್ ರೆಡ್ಡಿ ಅವರು, ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ.
ಎಂತಕ್ಕೆ ಹಿಡ್ದಾರ ಇವರು?
ಕೋನ್ ರೆಡ್ಡಿ ಅವರೇ
ನಾವ್ ಏನ್ ಹೇಳ್ತೀವಿ ಅಂತ ಅರ್ಥನೇ ಮಾಡ್ಕೊಳ್ಳಲ್ಲ ನೀವು.
ನೀವು ನಮ್ಗೆ ಹೇಳ್ಬೇಕು, ಪಾಕಿಸ್ತಾನದ ಹೆಸರನ್ನ ಇಲ್ಲಿ ಹೇಳೋದನ್ನ ನಿರ್ಬಂಧ ಮಾಡಿದೀರ ನೀವು?
ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥ ಮಾಡ್ಕೊಳ್ಳಿ ಮಾನ್ಯ ಸಚಿವರೇ.
ನೋಡಿ,
ಪಾಕಿಸ್ತಾನದ ಹೆಸರು ಎತ್ತದನ್ನ
ನಾವ್ ಹೇಳ್ತಾ ಇರೋ ಸಂಗತಿನ
ಕೋನ್
ನಿರ್ಬಂಧ ಮಾಡಿದೀರ ನೀವು?
ಅರ್ಥ ಮಾಡ್ಕೊಳ್ಳಿ, ಆಮೇಲೆ
ರೆಡ್ಡಿ ಅವರೇ,
ಹೇಳಿ, ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ ಅವರು?
ಮಾತಾಡಿ.
ಆಯ್ತು ಕೂತ್ಕೊಳ್ಳಿ ನೀವೀಗ, ಕೂತ್ಕೊಳ್ಳಿ ಈಗ.
ಮಾನ್ಯ ಅಧ್ಯಕ್ಷ, ಇಲ್ಲ ನಾನು ಹೇಳ್ತೀನಿ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥನೇ ಮಾಡ್ಕೊಳ್ಳಿ.
ಆಯ್ತು
ನೀವೇ ಹೇಳ್ತಾ ಇದ್ದೀರಿ, ಏನ್ ಹೇಳ್ತಾರೆ ಪೂರ್ತಿ ಕೇಳಿಸ್ಕೊಳ್ಳಿ ಅಂತ ನೀವೇ ಹೇಳ್ತೀರಿ.
ನಾನ್ ಮಾತಾಡೋಗ ಹೇಳ್ದೆ, ಜಮೀರ್ ಅಣ್ಣ ಜಮೀರ್ ಅಣ್ಣ
ಅದೊಂದ್ ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ಅವ್ರು.
ಚಂದ್ರೆಡ್ಡಿ ಅವರೇ
ಭಾರತದ ಪರ ಅಂತ ಹೇಳಿದ್ದೀನಿ.
ನಮ್ಗೆ ಪಾಕಿಸ್ತಾನ ಹೆಸರು ಕೇಳಕ್ ಸಹಿಸಕ್ಕಾಗಲ್ಲ.
ನೀವು ಆವತ್ತು ಅಲ್ಲಿ
ತಡಿಯೋಣ ಒಂದ್ ನಿಮಿಷ, ತಡಿಯೋಣ
ಹಾ,
ಹೋಗಿದ್ರಿ ನೀವು.
ನೋಡಿ,
ತಡಿಯೋಣ ಒಂದ್ ನಿಮಿಷ, ನಾ ಹೇಳೋದನ್ನ
ನಿಮ್ ಹೆಸರು ಹೇಳ್ಬಿಟ್ಟು
ನಾನು ಹೇಳ್ದು
ಅರ್ಥ ಮಾಡಿ.
ಹೇಳಿದ್ದೀನಿ ನಾನು.
ಕೇಳಿ.
ನಿಮ್ ಹೆಸರು ಹೇಳ್ಬಿಟ್ಟು ಹೇಳಿದ್ದೀನಿ.
ಚನ್ನಬಸಪ್ಪ ಅವರೇ, ಯಾರು ಕೂಡ ತಪ್ಪ ಅಭಿಪ್ರಾಯ ಮಾಡ್ಕೊಳ್ಬೇಡಿ.
ಆಯ್ತು, ನಿಮ್ಮ ಎದುರುಗಡೆನೆ ಮಾತಾಡ್ತೀನಿ.
ಭರತ್, ಭರತ್ ಅವ್ರೆ, ಭರತ್,
ಅಧ್ಯಕ್ಷರೇ, ಮೂರ್ ಮೂರ್ ಮಂದಿ ನಿಂತು ಮಾತಾಡಕ್ ಕೊಟ್ರೆ ಇದೇನ್ ಸದನ ಅಂತಾರ?
ಭರತ್ ಆಯ್ತಪ್ಪ, ನೋಡಿ ಆಯ್ತು, ಚರ್ಚೆ
ಸರ್, ನಾವು ಪಾಕಿಸ್ತಾನ ಜಿಂದಾಬಾದ್ ಹೇಳ್ಬೇಕಾ? ಏನ್ ಹೇಳ್ಬೇಕು
ಏ ಭರತ್,
ಬೇಡ
ಮತ್ತೆ?
ನಾನು ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅದು
ಅವರಿಗೆ. ಭರತ್, ಭರತ್, ಈಗ ಕೋನ್ರೆಡ್ಡಿ ಅವರೇ, ಕೋನ್ರೆಡ್ಡಿ ಕೂತ್ಕೊಳ್ಳಿ. ಜಮೀರ್ ಅವರೇ, ಈಗ ನೋಡಿ, ಈಗ ನಾನ್ ಜಮೀರ್ ಅವ್ರು, ನಾನು ಮಾತಾಡ್ತೇನೆ.
ಯಾರವ್ರೆ ಗುಂಡೋಡಿ ರಸ್ತೆದಲ್ಲಿ ಇಟ್ಕೊಂಡು
ಜಮೀರ್ ಅವರೇ, ಈಗ ಭರತ್, ಏನು ತಮಾಷೆ ಭರತ್, ಯಾಕೆ ನೀವು ನೀವು ಚರ್ಚೆ ಮಾಡ್ತೀರಿ?
ಹುಸೇನ್ ಕುಡೀರಿ.
ವಿಷಯ ಏನಂತ ಹೇಳಿದ್ರೆ, ಜಮೀರ್ ಅವ್ರಿಗೆ ಪಾಕಿಸ್ತಾನದ ಹೆಸರನ್ನು ಕೇಳಿದಾಗ ಕೋಪ ಬರ್ತದೆ ಅವ್ರಿಗೆ. ಅವ್ರು ಹೇಳಿದ್ದಾರೆ, ನಾ ಹೇಳ್ ಕೇಳಿಯಪ್ಪ, ಮಾತಾಡಿ ಅವಕಾಶ ಕೊಡಿ.
ನಮ್ಗೇನ್ ಪ್ರೀತಿನ?
ಆ ದೇಶದ ಬಗ್ಗೆ,
ಅವ- ಅವತ್ತು ವಿಧಾನಸೌಧದಲ್ಲಿ ಜಿಂದಾಬಾದ್
ಒಂದ್ ಸೆಕೆಂಡ್.
ಆ ದೇಶದ ಹೆಸರು
ಹೇಳುವಾಗ
ಅವ್ರು ಹೇಳಿದ್ದಾರೆ ಅಲ್ಲಿ ಯುದ್ಧ
ಹೇಳ್ಬಾರ್ದು ಅಂತ ಹೇಳಕ್
ವಿಧಾನಸೌಧ
ಓಪನ್ ಆಗಿ ಹೇಳಿದ್ದಾರೆ, ಏನಾದ್ರು ಅಲ್ಲಿ ಯುದ್ಧ ಆಗೋದಾದ್ರೆ ನಾವು ಟೈಮ್ ಬಾಂಬ್ ಕಟ್ಟಿ ಹೋಗಿ ಅಲ್ಲಿ ಪಾಕಿಸ್ತಾನ ಧುಮುಕಿ ಅವ್ರು ಸಾಯಿಸ್ತಾನೆ. ನೀವೇ ತಯಾರಿದ್ದಾರೆ ಅವ್ರ ಜೊತೆ ಹೋಗ್ಲಿಕ್ಕೆ?
ಏ ಬೇಡ ಬೇಡ, ಅವ್ರು ಇಲ್ಲಿ ಬೇಕು ಸರ್ ನಮ್ಗೆ.
ಯಾರ್ದಿದ್ರ ಹೆಸರು ನೋಡಿ.
ಇಲ್ಲಿ
ಅಲ್ಲಿ ಬೇಡ, ಇಲ್ಲಿ ಮಾದರಿ ರಾಜ್ಯಸಭಾ ರಾಜ್ಯಸಭಾ ಎಲೆಕ್ಷನ್ ಅಲ್ಲಿ ರಾಜ್ಯಸಭಾ
ಹಾ, ನಾನು ನಿಮ್ಮನ್ನು ಜೊತೆಯಲ್ಲಿ ಕಳಿಸ್ತೇನೆ ಅಷ್ಟೇ. ಮತ್ತೆ ಈಗ ಮಾತಾಡಿ.
ಸುರೇಶ್ ಬಾಬು ಪದೇ ಪದೇ ಅವರು ಅವ್ರ ವಿರೋಧಿ, ನಮ್ ವಿರೋಧಿ.
ಎಲೆಕ್ಷನ್ ಟೈಮ್ ಅಲ್ಲಿ ವಿಧಾನಸೌಧದಲ್ಲಿ
ಅವ್ರ ಹೆಸರು ಹೆಂಗ್ ಕೇಳ್ಕೊಂಡು ಪದೇ ಪದೇ ಅವ್ರ ಹೆಸರು ಹೆಂಗ್ ಕೇಳ್ಕೊಂಡಿದ್ವಿ ನಾವು?
ಆಯ್ತು, ಇಲ್ಲಿ ಬೇಕು.
ನಮ್ ವಿರೋಧಿ ಅವರು.
ಆಯ್ತು ಜಮೀರ್ ಅವರೇ, ಅವ್ರು ಹೇಳ್ತಾರೆ ಹೋಗ್ಬೇಡಿ, ನಾನು ನಿಮ್ಗೆ ಇಲ್ಲಿ ಬೇಕಂತ ಹೇಳಿ ನಿಮ್ಮ ಪ್ರೀತಿ ವಯಸ್ಸು ಆಯ್ತು, ಇಲ್ಲೇ ಇರಿ. ಈಗ ಮಾತಾಡಿ ಚೆನ್ನಿ, ಮಾತಾಡಿ ಮಾತಾಡಿ.
ಅಲ್ಲಲ್ಲ, ಅವ್ರ ಬಾಂಬ್ ಕಟ್ಕೊಂಡು ಹೋಗೋದಕ್ಕೆ ತೊಂದ್ರೆ ಇಲ್ಲ, ರಾಹುಲ್ ಗಾಂಧಿ ತರ ಅಣುಬಾಂಬ್ ಆಗಬಾರ್ದು ಅಂತ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ ಹೇಳ್ತೀನಿ.
ಆಯ್ತು, ಕುತ್ಕೊಳ್ಳಿ ಚೆನ್ನಿ, ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಜಮೀರ್ ಅಣ್ಣ ಇಲ್ಲೇ ಇರ್ಲಿ, ಅವ್ರೇನ್ ಹೋಗೋದ್ ಬೇಡ ಅಂತ
ಮೋದಿ ಅವ್ರ ಗತೆ ಆಕ್ಷನ್ ಆಗ್ಬಾರ್ದು ಅಂತ.
ಆಯ್ತು, ಓಕೆ.
ಅವ್ರಿಗೆ ಹೇಳಿ ಸರ್. ಇಲ್ಲೇ ಇರೋಣ ನೀನು.
ಈಗ ಈಗ ಇಡೀ ಸದನದ
ಆ- ಆ- ಆ ಬಾಂಬ್ ಎಲ್ಲ ಬಾಂಬ್ ಎಲ್ಲಿಂದ ಸಿಗ್ತದೆ ಅಂತ ಅವರಿಗೆ ಗೊತ್ತಿರ್ಬೇಕು.
ಇಡೀ ಆಯ್ತು ಚೆನ್ನಿ ಮಾತಾಡಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಯಾಕೆ
ತಮ್ ಕಡೆ ತಗೊಂಡ್ ಬರೋದು, ತಮ್ ಕಡೆ ತಗೊಂಡ್ ಬರೋದು ಆಗೋದು.
ದಯವಿಟ್ಟು ನೀವು ನೀವು ಚರ್ಚೆ ಮಾಡಬೇಡಿ.
ಮಾಡ್ತೇಣ?